ಕುಮಟಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇದೇ ಡಿಸೆಂಬರ್ 20 ಮತ್ತು 21ರಂದು 2 ದಿನಗಳ ರಾಜ್ಯಮಟ್ಟದ ಇತಿಹಾಸ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ವಿಜಯ ಡಿ ನಾಯ್ಕ್ ಅವರು ತಿಳಿಸಿದ್ದಾರೆ.
ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಪ್ರಾಂಶುಪಾಲರಾದ ವಿಜಯ ಡಿ ನಾಯ್ಕ್, ಕಾಲೇಜಿನ ಇತಿಹಾಸ ವಿಭಾಗ, ಐಕ್ಯೂಎಸಿ ಇತಿಹಾಸ ಸಂಘ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘ ಮತ್ತು ಕರ್ನಾಟಕ ರಾಜ್ಯ ಪತ್ರಗಾರ ಇಲಾಖೆ ಸಹಯೋಗದಲ್ಲಿ ಇದೇ ಡಿಸೆಂಬರ್ 20 ಮತ್ತು 21ರಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪಾತ್ರ ಎಂಬ ವಿಷಯದ ಮೇಲೆ 2 ದಿನಗಳ ರಾಜ್ಯಮಟ್ಟದ ಇತಿಹಾಸ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪಾತ್ರ ಎನ್ನುವ ವಿಷಯದ ಕುರಿತಾಗಿ ಕಾಲೇಜಿನಲ್ಲಿ 2 ದಿನಗಳ ರಾಜ್ಯ ಮಟ್ಟದ ಇತಿಹಾಸ ವಿಚಾರ ಸಂಕಿರಣವನ್ನು ಆಯೋಜಿಸಿದ್ದೇವೆ. ದಿನಾಂಕ 20-12-24 ಶುಕ್ರವಾರ ಹಾಗೂ 21-12-24 ಶನಿವಾರದಂದು ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಇತಿಹಾಸದ ಕುರಿತಾಗಿ ಅಥವಾ ನಮ್ಮ ಉತ್ತರ ಕನ್ನಡದಲ್ಲಿ ನಡೆದಿರ್ತಕ್ಕಂತಹ ಸ್ವಾತಂತ್ರ್ಯ ಸಂಗ್ರಾಮದ ಕುರಿತಾಗಿ, ಅದರ ಹಿನ್ನೆಲೆಯ ಕುರಿತಾಗಿ, ಇವರು ತ್ಯಾಗದ ಕುರಿತಾಗಿ ಮಾಹಿತಿ ಅಂತಕ್ಕಂಥದ್ದು ಸಿಗಬೇಕು, ಅವರಿಗೆ ಅದ್ರ ಬಗ್ಗೆ ಜ್ಞಾನ ಉಂಟಾಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾವು ಈ ವಿಚಾರ ಸಂಕಿರಣವನ್ನು ಆಯೋಜಿಸಿದ್ದೇವೆ. ಈ ವಿಚಾರ ಸಂಕಿರಣಕ್ಕೆ ಊರಿನ ನಾಗರಿಕರ ಬೆಂಬಲ, ಎಲ್ಲರ ಬೆಂಬಲವನ್ನು ನಾವು ನಿರೀಕ್ಷಿಸ್ತೇವೆ.
ವಿಚಾರ ಸಂಕಿರಣದ ಕುರಿತು ಸಂಪೂರ್ಣ ಮಾಹಿತಿ ನೀಡಿದ ಸಂಚಾಲಕರು ಹಾಗೂ ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಪ್ರಮೋದ್ ಹೆಗಡೆ ಅವರು ಮಾತನಾಡಿ, ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದ ಸ್ವಾತಂತ್ರ್ಯ ಸಂಗ್ರಾಮ ಹೇಗಿತ್ತು, ಯಾರು ಯಾರು ಭಾಗವಹಿಸಿದ್ರು ಅನ್ನೋದನ್ನ ಸಾಮಾನ್ಯರು ಹಾಗೂ ವಿದ್ಯಾರ್ಥಿಗಳು ತಿಳಿದುಕೊಳ್ಳಬೇಕು. ಉತ್ತರ ಕನ್ನಡ ಜಿಲ್ಲೆ ಒಂದು ಅಲಕ್ಷ್ಯ ಜಿಲ್ಲೆಯಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಅಂಕೋಲಾದ ಉಪ್ಪಿನ ಸತ್ಯಾಗ್ರಹ, ಸಿದ್ದಾಪುರದ ಅರಣ್ಯ ಸತ್ಯಾಗ್ರಹ, ಸೂಪಾದಲ್ಲಿ ನಡೆದ ದಂಗೆ, ಹೀಗೆ ಅನೇಕ ಹೋರಾಟಗಳು ನಡೆದಿವೆ. ನಮ್ಮ ತಾಲೂಕಿನಲ್ಲಿ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಅಂತವರ ಬಗ್ಗೆ ಇತಿಹಾಸದಲ್ಲಿ ಎಲ್ಲೂ ಉಲ್ಲೇಖವಿಲ್ಲ ಎಂದು ಹೇಳಿದರು.
ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದ ಸ್ವಾತಂತ್ರ್ಯ ಸಂಗ್ರಾಮ ಹೇಗಿತ್ತು, ಯಾರ್ಯಾರು ಭಾಗವಹಿಸಿದ್ರು, ಈ ಎಲ್ಲ ವಿಚಾರಗಳನ್ನು ಸಾಮಾನ್ಯ ಜನರಿಗೆ ತಿಳ್ಕೊಳ್ಬೇಕು, ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು. ಏನಾಗಿದೆ ಅಂತಂದರೆ, ಉತ್ತರ ಕನ್ನಡ ಜಿಲ್ಲೆ ಅಲಕ್ಷ್ಯದ ಜಿಲ್ಲೆ ಆಗಿಬಿಟ್ಟಿದೆ. ಇಲ್ಲಿ ಭಾಳ ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದೆ. ಅಂಕೋಲಾದ ಉಪ್ಪಿನ ಸತ್ಯಾಗ್ರಹ, ಸಿದ್ದಾಪುರ ಸಿರ್ಸಿಗಳಲ್ಲಿ ನಡೆದ ಅರಣ್ಯ ಸತ್ಯಾಗ್ರಹಗಳು, ಸೂಪಾದಲ್ಲಿ ನೋಡಿ ಭಾಳ ಜನರಿಗೆ ಗೊತ್ತೇ ಇಲ್ಲ, ಸೂಪಾದಲ್ಲಿ ಒಂದು ದಂಗೆ ಆಗಿದೆ 3 ಜನರಿಂದ. ಅವರು ಟಿಪ್ಪು ಸುಲ್ತಾನನ ನಂತರ ಬಹುಶಃ ಇಡೀ ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಎದ್ದಂಥ ಮೊದಲ ದಂಗೆ ಅದು. ವಾಘ ಅಂತ ಬರ್ತಾನೆ, ಅವನ ನೇತೃತ್ವದಲ್ಲಿ ಇಲ್ಲೆಲ್ಲ ನಡೆದಿದೆ. ಕಾರವಾರದಲ್ಲಿ ಹೆಂಜಾ ನಾಯಕ್, ಸೊ ಇವರೆಲ್ಲ ಬಂದಿರೋದ್ರಿಂದ ಆ ಇತಿಹಾಸ ಸಾಮಾನ್ಯ ಜನರ ಇತಿಹಾಸ. ಇವರು ನಮ್ಮ ಶಾಂತಾರಾಮ್ ಹಿಚ್ಕಡವರು ಇತಿಹಾಸ ಮರೆತವರು ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ನಮ್ಮ ಕುಮಟಾ ತಾಲೂಕಿನಲ್ಲಿ ಎಷ್ಟೆಲ್ಲ ಜನ ಸ್ವಾತಂತ್ರ್ಯ ಯೋಧರಿದ್ದರು, ಅವರನ್ನು ಎಲ್ಲೂ ಬಂದೇ ಇಲ್ಲ, ಎಲ್ಲೋ ಅಲ್ಲಲ್ಲಿ ಅಲ್ಲಲ್ಲಿ ಮಾಡಿದ್ದಾರೆ. ಸೊ ಅಂಥವರ ಬಗ್ಗೆ ಕುರಿತಾಗಿ ನನಗೆ ಪಕ್ಕಾ ನೆನಪಿದೆ. ನೀಲಕಂಠ ಯಾಜಿ ಅಂತ ಒಬ್ಬ ಬೈಲೂರಿನವರು ಇವರಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಅವರು ಈವನ್ ನಂತರ, ಸ್ವಾತಂತ್ರ್ಯದ ನಂತರ ಕೂಡ ಮಹಾತ್ಮ ಗಾಂಧಿ ಸ್ಮಾರಕ ಪ್ರತಿಷ್ಠಾನ ಇತ್ತು, ಅದರ ಅಕೌಂಟೆಂಟ್ ಆಗಿದ್ದರು ಅವರು.
ನಮ್ಮ ಜಿಲ್ಲೆಯ ತಾಲೂಕಿನ ಎಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ಸಂಗ್ರಾಮದಲ್ಲಿ ಭಾಗಿಯಾಗಿದ್ದು, ಅಂಥವರ ಬಗ್ಗೆ ನಮ್ಮ ಇಂದಿನ ವಿದ್ಯಾರ್ಥಿಗಳಿಗೆ ಹಾಗೂ ಜನರಿಗೆ ತಿಳಿಸುವ ಹಾಗೂ ಅವರ ಬಗ್ಗೆ ಪರಿಚಯಿಸುವ ನಿಟ್ಟಿನಲ್ಲಿ ಈ ವಿಚಾರ ಸಂಕಿರಣವನ್ನ ಹಮ್ಮಿಕೊಳ್ಳಲಾಗಿದೆ. ಸ್ವಾತಂತ್ರ್ಯ ಅನ್ನೋದು ಒಂದು ಮನಸ್ಥಿತಿ. ಇದಕ್ಕೆ ಶಿಕ್ಷಣ ಇಲ್ಲದೆ ಈ ಕಲ್ಪನೆ ಬರುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇಂತಹ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಬೇಕಾದ ಅವಶ್ಯಕತೆ ಇದೆ ಎಂದು ಹೇಳಿದರು.
ಉತ್ತರ ಕನ್ನಡದಲ್ಲಿ, ಸ್ವಾತಂತ್ರ್ಯ ಪೂರ್ವ ಉತ್ತರ ಕನ್ನಡದಲ್ಲಿ ಬ್ರಿಟಿಷ್ ಎಜುಕೇಷನ್, ಬ್ರಿಟಿಷ್ ಶಿಕ್ಷಣ ಪದ್ಧತಿ ಅಂತ ಒಂದು ಪೇಪರ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆಲ್ಲ ಏನೂ ಇಲ್ಲವೇ ಇಲ್ಲ. ಇಲ್ಲಿ ಏನಾದರೂ ಜಾಗೃತಿ ಬಂದಿದೆ ಅಂತ ಆದರೆ ಅದು ಶಿಕ್ಷಣದಿಂದ ಬಂದಿದೆ. ಸಾಮಾನ್ಯ ಜನರಿಗೆ ಶಿಕ್ಷಣ, ಬ್ರಿಟಿಷರು ಅವರಿಗೆ ಕ್ಲಾರ್ಕ್ಗಳು ಬೇಕು ಅಂತ ಶಿಕ್ಷಣ ತಂದರು, ಆದರೆ ಅದು ಅವರ ವಿರುದ್ಧ ಕೆಲಸ ಮಾಡ್ತು. ಜಾಗೃತಿ ಬಂತು ಜನರ, ಶಿಕ್ಷಣ ಜಾಗೃತಿಯ ಮೂಲ ಆಯಿತು. ಹೀಗಾಗಿ ಬ್ರಿಟಿಷ್ ಶಿಕ್ಷಣ ವ್ಯವಸ್ಥೆಯಿಂದ ನಾವು ಜಾಗೃತರಾಗಿದ್ದೇವೆ. ಆ ಲೆಕ್ಕಕ್ಕೆ ನಾವು ಬ್ರಿಟಿಷರಿಗೆ ಕೃತಜ್ಞರಾಗಿರಬೇಕು. ಸಾಮಾನ್ಯ ಶಿಕ್ಷಣ ಕೆಲವೇ ಮಂದಿಯ ಕೈಯಲ್ಲಿತ್ತು ಶಿಕ್ಷಣ, ಅದನ್ನು ಸಾಮಾಜೀಕರಣಗೊಳಿಸಿದ್ದು, ಅದನ್ನು ಸಾಮಾನ್ಯೀಕರಣಗೊಳಿಸಿದ್ದು ಬ್ರಿಟಿಷರೇ, ಅದರಲ್ಲೇನು ಅನುಮಾನನೇ ಇಲ್ಲ. ಆದರೆ ಅವರ ಉದ್ದೇಶ ಕ್ಲಾರ್ಕ್ಗಳನ್ನು ಮಾಡೋದು ಮಾತ್ರ ಇತ್ತು, ಪ್ಯೂನ್ಗಳನ್ನು ಕ್ಲಾರ್ಕ್ಗಳನ್ನು ಮಾಡೋದು ಮಾತ್ರ ಇತ್ತು. ಯಾವ ಬ್ರಿಟಿಷ್ ರಾಜ್ಯದಲ್ಲಿ ಯಾರೂ IAS ICS ಆಗಲಿಲ್ಲ, ಯಾರೂ ಇವರ ಫೌಜದಾರ ಆಗಲಿಲ್ಲ, ಯಾರೂ ತಹಶೀಲ್ದಾರರಾಗಲಿಲ್ಲ, ಎಲ್ಲ ಅವರೇ ಅಲ್ಲಿಂದ ಬರ್ತಿದ್ರು ಇಂಗ್ಲೆಂಡಿಂದ. ಆದರೆ ಭಾರತೀಯರು ಆಗಲಿಕ್ಕೆ ಇದು ಕಾರಣ, ಇದನ್ನು ಅವ್ರು ಮಾಡಲಿಲ್ಲ. ಆದರೆ ಭಾರತೀಯರು ಆ ಶಿಕ್ಷಣದ ಉಪಯೋಗ ಪಡ್ಕೊಂಡು ಜಾಗೃತರಾದರು.
ಇನ್ನು ಈ ವಿಚಾರ ಸಂಕಿರಣದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಯುಡಿ ಭಾರತ ಇತಿಹಾಸ ವಿಭಾಗದ ನಿವೃತ್ತ ಮುಖ್ಯಸ್ಥರಾದ ಡಾಕ್ಟರ್ ಶ್ರೀನಿವಾಸ್ ಪಾಡಿಗಾರ್ ಹಾಗೂ ಶಿರಸಿಯ ಎಂಎಂ ಕಲಾ ಮತ್ತು ವಾಣಿಜ್ಯ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಟಿಎಸ್ ಹಳೆಮನೆ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲಿದ್ದಾರೆ ಎಂದು ಹೇಳಿದರು.
ರಾಜ್ಯದ ಎಲ್ಲ ಕಡೆಗಳಿಂದ, ಧಾರವಾಡದಿಂದ ಒಬ್ಬರು ಬರ್ತಾ ಇದ್ದಾರೆ, ಶಿವಮೊಗ್ಗದಿಂದ ಒಬ್ಬರು ಬರ್ತಾ ಇದ್ದಾರೆ, ಕರ್ನಾಟಕ ಯೂನಿವರ್ಸಿಟಿ ಹಿಸ್ಟ್ರಿ ಇತಿಹಾಸ ವಿಭಾಗದ ಮುಖ್ಯಸ್ಥರು ಬರ್ತಾ ಇದ್ದಾರೆ. ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ. ಕರ್ನಾಟಕ ಯೂನಿವರ್ಸಿಟಿ ಇತಿಹಾಸ ವಿಭಾಗದ ನಿವೃತ್ತ ಮುಖ್ಯಸ್ಥರು ಬರ್ತಾ ಇದ್ದಾರೆ, ಪಾಡಿಗಾರ್ ಅಂತ. ಕಡೆಗೆ ಇವರು ಇತಿಹಾಸ ಮುಖ್ಯಸ್ಥರು ಮುಗಳಿ ಅಂತ, doctor SY Mugali ಅಂತ. ನಂತರ ನಮ್ಮ ಪತ್ರಗಾರ ಇಲಾಖೆಯ ಮುಖ್ಯಸ್ಥರು ಧಾರವಾಡದವರು ಡಾಕ್ಟರ್ ಮಂಜುಳಾ ಎಲಿಗಾರ್ ಅಂತ ಬರ್ತಾ ಇದ್ದಾರೆ. ಇವರೆಲ್ಲ ವಿದ್ವಾಂಸರು. ಇವರ ಮಾತುಗಳನ್ನು ಕೇಳೋದು ನಮ್ಮ ವಿದ್ಯಾರ್ಥಿಗಳ ಏನು ನಶೀಬ ಅಂತಾರಲ್ಲ, ಅವರ ಲಕ್, ಅದು ಅದೃಷ್ಟ. ಸೊ ಅವೆಲ್ಲವುಗಳನ್ನು ಏರ್ಪಡಿಸುವ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಿಜವಾಗಿ ಪತ್ರಿಕೆಗಳು ನಮಗೆ ಸಹಕಾರ ಕೊಡಬೇಕು, ಇದಕ್ಕೆ ಪ್ರಚಾರ ಕೊಡಬೇಕು. ಇದನ್ನು ಮತ್ತೆ ಮತ್ತೊಂದು ವಿಶೇಷ ವಿಷಯ ಅಂತಂದರೆ, ನುಡಿಸಿರಿ ವಾಹಿನಿಯಲ್ಲಿ ಇಡೀ ಕಾರ್ಯಕ್ರಮ ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ. 20 ಮತ್ತು 21ರ ಕಾರ್ಯಕ್ರಮ ನುಡಿಸಿರಿ ವಾಹಿನಿಯ ಇದರಲ್ಲಿ ಏನು ಟಿವಿಯಲ್ಲಿ, ಅವರ ಯೂಟ್ಯೂಬ್ನಲ್ಲಿ, ಅವರ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಅವರ ಫೇಸ್ಬುಕ್ನಲ್ಲಿ, ಈ ಎಲ್ಲ ಕಡೆ ನುಡಿಸಿರಿ ವಾಹಿನಿಯಲ್ಲಿ ಈ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಹೀಗಾಗಿ ನಾವು ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇವೆ. ಪತ್ರಿಕೆಗಳು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಇನ್ನು ಐಕ್ಯೂಎಸಿ ಸಂಚಾಲಕರಾದ ಪ್ರೊಫೆಸರ್ ಐಕೆ ನಾಯ್ಕ್ ಮಾತನಾಡಿ, 2 ದಿನಗಳ ಕಾಲ ನಡೆಯುವ ಈ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇಂತಹ ಕಾರ್ಯಕ್ರಮಗಳ ಮೂಲಕ ಇತಿಹಾಸದ ವ್ಯಾಪ್ತಿಯ ಬಗ್ಗೆ ಮತ್ತಷ್ಟು ತಿಳಿಸುವ ಪ್ರಯತ್ನವಾಗಬೇಕು. ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಕಾರ್ಯಕ್ರಮ ಮಾಡುವುದಾಗಿ ಹೇಳಿದರು. ಹಾಗೂ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮಾಧ್ಯಮದವರು ಕೂಡ ಪ್ರಚಾರ ಮಾಡಿ ಸಹಕಾರ ನೀಡಬೇಕೆಂದು ವಿನಂತಿಸಿಕೊಂಡರು.
ನಮ್ಮ ಈ ಪ್ರೋಗ್ರಾಮನ್ನು ಸ್ವಲ್ಪ ಅದರಲ್ಲಿ ಪಾಲ್ಗೊಂಡು ಅದಕ್ಕೆ ಬೇಕಾದಂಥ ಒಂದು ಪ್ರಚಾರವನ್ನು ಪಬ್ಲಿಕ್ಕಿಗೆ ಮುಟ್ಟುವಂಥ ರೀತಿಯಲ್ಲಿ 2 ದಿವಸಗಳವರೆಗೆ ತಾವು ಬಂದು ನಮ್ಮ ಆತಿಥ್ಯವನ್ನೆಲ್ಲ ಸ್ವೀಕರಿಸಿ ಈ ಪ್ರೋಗ್ರಾಮನ್ನು ಚೆಂದಗಾಣಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ.
ಮತ್ತೊಂದು ವಿಶೇಷ ಅಂದರೆ ಯಕ್ಷಗಾನ ಕೂಡ ಇದೆ,
ಮನೋರಂಜನೆ ಕಾರ್ಯಕ್ರಮಗಳು ಅವೆಲ್ಲ ಇರ್ತವೆ. ಸೊ ಮೇನಾಗಿ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಏನು ಜನರು ಭಾಗವಹಿಸಿದ್ದಾರೆ, ಅದರ ಮಹತ್ವ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ, ಪಬ್ಲಿಕ್ಕಿಗೆ ಮುಟ್ಟುವಂತಾಗಬೇಕು. ಅನೇಕ ಮಂದಿ ಈಗಾಗಲೇ ಪೇಪರ್ ಪಬ್ಲಿಕೇಶನ್ ಪಬ್ಲಿಷ್ ಮಾಡುವಂತೆ ಅಥವಾ ಪ್ರೆಸೆಂಟ್ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ, ಮಕ್ಕಳು ಕೂಡ ಮುಂದೆ ಬಂದಿದ್ದಾರೆ. ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರಿಂದ ನಮ್ಮ ಕಾಲೇಜಿಗೆ ನಿಜಕ್ಕೂ ದೊಡ್ಡ ಹೆಮ್ಮೆ. ಮುಂದಿನ ದಿವಸಗಳಲ್ಲಿ ಮತ್ತು ನಾವು ನ್ಯಾಷನಲ್ ಲೆವೆಲ್ಲು ಮುಂದಿನ ಟರ್ಮಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವರು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಎಲ್ಲ ಮಾಡುವ ಹುಮ್ಮಸ್ಸಿನಲ್ಲಿದ್ದಾರೆ. ಒಟ್ಟು ಒಳ್ಳೆ ಬೆಳವಣಿಗೆ ಆಗ್ತಾ ಇರೋದು ನಮಗೆಲ್ಲ ಖುಷಿ ತಂದಿದೆ. ಪ್ರಾಂಶುಪಾಲರ ನೇತೃತ್ವದಲ್ಲಿ ಈ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಸೊ ಧನ್ಯವಾದಗಳು ಎಲ್ಲ ಪತ್ರಕರ್ತರಿಗೂ. 2 ದಿವಸ ಮಾಧ್ಯಮದವರಿಗೂ ನಾವೆಲ್ಲರ ಪರವಾಗಿ ಏನು ಆಹ್ವಾನವನ್ನು ಹೇಳ್ತಾ, ನಿಮ್ಮ ಪ್ರೆಸೆನ್ಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ವೇಳೆ ಸಹ ಸಂಚಾಲಕರಾದ ಡಾಕ್ಟರ್ ಸಂದೇಶ್ ಎಚ್, ರಾಜ್ಯಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕರಾದ ಕೃಷ್ಣ ನಾಯಕ, ಡಾಕ್ಟರ್ ವಿನಾಯಕ ನಾಯಕ, ಡಾಕ್ಟರ್ ಗೀತಾ ಬಿ ನಾಯ್ಕ್, ವಿದ್ಯಾರ್ಥಿ ಪ್ರತಿನಿಧಿಗಳಾದ ವಿಕಾಸ್ ನಾಯ್ಕ್, ಶಿವಾನಂದ ಮುಕ್ರಿ, ಗಣೇಶ್ ಪಟಗಾರ್ ಇತರರು ಉಪಸ್ಥಿತರಿದ್ದರು. ವೀರೇಶ್ ಜೊತೆಗೆ ವಿಶ್ವ, Nudisiri News, Honnavar.